ಇವತ್ತು ನಾನು ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ. ಸೊಪ್ಪಿನ ಸಾರಿಗೆ ಏನೇನಪ್ಪ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ರೆ, ಈರುಳ್ಳಿ, ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಟೊಮೊಟೊನ ಸ್ವಲ್ಪ ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸೊಪ್ಪು ಸೊಪ್ಪು ನಾನಿಲ್ಲಿ ಮೂರು ರೀತಿಯಾದ ಸೊಪ್ಪನ್ನ ತಗೊಂಡಿದ್ದೀನಿ. ಪಾಲಕ್ ಸೊಪ್ಪು ತಗೊಂಡಿದ್ದೀನಿ, ಮೆಂತ್ಯ ಸೊಪ್ಪು ಮತ್ತೆ ಹರವೆ ಸೊಪ್ಪನ್ನ ತಗೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು ಸಹ ನೀವು ತಗೊಳ್ಬೋದು. ಅವರೆಬೇಳೆ ತಗೊಂಡಿದ್ದೀನಿ ನಾನು. ಅವರೆಕಾಯಿ ಸೀಸನ್ ಅಲ್ಲಿ ಒಣಗಿಸಿಟ್ಟಿರುವಂತಹ ಅವರೆಕಾಯಿ ಒಂದ್ ಕಾಲ್ ಬಟ್ಲಷ್ಟು ತಗೊಂಡಿದ್ದೀನಿ. ಒಂದ್ ಕಪ್ಪು ಕಾಯಿ ತುರಿ ತಗೊಂಡಿದ್ದೀನಿ. ಒಂದ್ ಕಾಲ್ ಕಪ್ ಅಷ್ಟು ತೊಗರಿಬೇಳೆ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಒಂದ್ ಕಾಲ್ ಕಪ್ ಅಷ್ಟು ತೊಗರಿಬೇಳೆ ತಗೊಂಡಿದ್ವಲ್ಲ, ಫಸ್ಟ್ ತೊಗರಿಬೇಳೆ ಹಾಕೊಂತಾ ಇದ್ದೀನಿ. ಆಮೇಲೆ ಅವರೆಬೇಳೆ ಹಾಕೊಂತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಎರಡು ಟೊಮ್ಯಾಟೊ, ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿದ್ನಲ್ಲ, ಅದು ಹಾಕೋತೀನಿ. ಸೊಪ್ಪು ತೊಗೊಂಡಿದ್ವಲ್ಲ, ಮೂರು ರೀತಿ ಸೊಪ್ಪು, ಅದನ್ನ ಹಾಕೊಳ್ತಾ ಇದ್ದೀನಿ. ನಾನು ಇದಕ್ಕೆಲ್ಲ ಈಗ ಒಂದ್ ಗ್ಲಾಸ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಕ್ಯಾಪ್ ಹಾಕಿ ನಾವೀಗ ಒಂದ್ ವಿಷಲ್ ಬರ್ಸ್ಕೊಳ್ಳೋಣ.
ಈಗ ಒಂದು ವಿಷಲ್ ಬಂದಿದೆ, ನೋಡೋಣ. ಈಗ ಅದನ್ನ ಕುಕ್ಕರ್ ಓಪನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಬೇಳೆ, ಸೊಪ್ಪು, ಟೊಮ್ಯಾಟೊ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನಾವು ಅದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಬೇಕಾಗುತ್ತೆ. ತುಂಬ ನೈಸಾಗೇನು ರುಬ್ಬೇಕಾಗಿಲ್ಲ, ಸ್ವಲ್ಪ ಒಂದೆರಡು ಮೂರು ಸಲ ರುಬ್ಕೊಂಡ್ರೆ ಸಾಕು. ಬಿಸಿ ಇದ್ದಾಗ ರುಬ್ಬೇಡಿ, ಸ್ವಲ್ಪ ತಣ್ಣಗೆ ಮಾಡಿ ರುಬ್ಕೊಳ್ಳಿ. ಬಿಸಿ ಇದ್ದಾಗ ರುಬ್ಬಿದ್ರೆ ಮಿಕ್ಸಿ ಹಾಳಾಗ್ತದೆ.
ಈಗ ರುಬ್ಕೊಂಡಿದ್ದಾಯ್ತಲ್ವಾ, ಈಗ ಸೊಪ್ಪು ಸಾರಿಗೆ ನಾವು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಏನೇನ್ ಬೇಕಂತ ಹೇಳಿದ್ರೆ ಈರುಳ್ಳಿ ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಹಾಗೆ ಕರ್ಬೇವು, ಸ್ವಲ್ಪ ಒಂದ್ ನಾಲ್ಕು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ನಾವು ಒಗ್ಗರಣೆ ಹಾಕೋಣ. ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಈಗ ನಾವು ಸಾಸಿವೆ ಹಾಕೋಣ. ಸಾಸಿವೆ ಚಿಟಪಟ ಅಂತ ಹೇಳಿದ್ಮೇಲೆ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಬೆಳ್ಳುಳ್ಳಿ ಹಾಕೊಳ್ಳೋಣ. ಜಜ್ಜಿಟ್ಕೊಂಡಿದ್ವಲ್ಲ ನಾಲ್ಕು ಬೆಳ್ಳುಳ್ಳಿ, ಅದನ್ನ ಹಾಕೊಳ್ಳೋಣ. ಕರ್ಬೇವು ಹಾಕೊಳ್ಳೋಣ. ನಂತರ ನಾವು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದಲ್ಲ, ಒಣಮೆಣ್ಸಿನ್ಕಾಯಿನ ಹಾಕೋತಾ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು ಸಾರಿಗೆ ನಾವು ಸ್ವಲ್ಪ ಈರುಳ್ಳಿ ಮತ್ತೆ ಕರಿಬೇವು ಸ್ವಲ್ಪ ಹಾಕೊಂಡಾಗ ಅದ್ರ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊಪ್ಪೆಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಲ್ಲ, ಈಗ ರುಬ್ಬಿಟ್ಟಿರೋಂತಹ ಸೊಪ್ಪನ್ನ ಹಾಕೋಣ. ಸೊಪ್ಪು ಬೇಯ್ಬೇಕಾದ್ರೆ ನೀರ್ ಹಾಕಿರ್ತೀವಲ್ಲ, ಆ ನೀರನ್ನ ಇವಾಗ ಹಾಕೊಳ್ಳೋಣ. ಈಗ ನೀರ್ ಹಾಕಿ ನಾನು ಎಷ್ಟು ತೆಳು ಬೇಕು ಅಷ್ಟು ನಾನು ಸಾಂಬಾರ್ನ ಮಾಡ್ಕೊಂಡಿದ್ದೀನಿ. ಸೊಪ್ಪಿನ ಸಾರು ಸ್ವಲ್ಪ ಗಟ್ಟಿಯಾಗಿದ್ರೇನೆ ಚೆನ್ನಾಗಿರತ್ತೆ. ನೋಡಿ ಎಷ್ಟು ಮಾಡ್ಕೊಂಡಿದ್ದೀನಿ. ಈಗ ಇದಕ್ ನಾವು ಉಪ್ಪು ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಒಂದೂವರೆ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಬೇಳೆ ಸಾಂಬಾರ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಒಂದ್ ದೊಡ್ಡ ಸ್ಪೂನಲ್ಲಿ ಒಂದ್ ಸ್ಪೂನ್ ಅಷ್ಟು ಬೇಳೆ ಸಾಂಬಾರ್ ಪೌಡರ್ ಹಾಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಆಪಲ್ ಟೊಮೆಟೊ ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ರಸ ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ನೋಡಿ ಹೇಗೆ ಸಾಂಬಾರ್ ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಸಾಂಬಾರ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಅದ್ರ ರುಚಿ ಹೆಚ್ಚಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಸೊಪ್ಸಾರು ಮಾಡೋದು ಅಂತ. ಮುದ್ದೆ ಜೊತೆ ಸೊಪ್ಸಾರು ಒಂದೊಳ್ಳೆ ಕಾಂಬಿನೇಷನ್. ನೀವು ಹೀಗೆ ಹೆಲ್ದಿ ಆಗಿ ಮಾಡ್ಕೊಂಡು ಊಟ ಮಾಡಿ. ಹೀಗೆ ನಮ್ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.